ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಶಾಲೆ ಇರಲಿ ಇಲ್ಲದೆ ಇರಲಿ, ಪಾಠವು ನಿಲ್ಲದು, ಎಂದು ಪಾಠ ನಿಲ್ಲದು. ಹಗಲೇ ಇರಲಿ ಇರುಳೇ ಇರುಳೇ ಇರಲಿ, ಕಲಿಕೆ ಸಾಗಿಹುದು, ಕಲಿಕೆ ಎಂದು ನಿಲ್ಲದು. ಕನಸನ್ನು ಬಿತ್ತುವ ಕಾಯಕವಿಲ್ಲಿ ನಿತ್ಯ ನಡೆದಿಹುದು. ಚಿತ್ರ ಬಣ್ಣ ನಾಟಕ ಹಾಡು ಇಲ್ಲಿ ತುಂಬಿಹುದು. ಯೋಗವು ನಮಗೆ ಬಂದಿದೆ ಇಂದು, ಯೋಗ್ಯತೆಯನ್ನು ಪಡೆವೆವು ಮುಂದು. ಗುರುಗಳ ಮನವನ್ನು ಅರಳಿಸಿ ನಾವು ಸ್ಫೂರ್ತಿ ಪಡೆಯುವೆವು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ. ಎಷ್ಟು ಚಂದ ಐತೆ.
ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ.
ಮಕ್ಕಳೇ, ಇವತ್ತು ನಾವು ಈ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ನಾವು ಯಾವ ಚಟುವಟಿಕೆ ಮಾಡಿದೀವಿ? ರೀಡ್ ಎ ಥಾನ್. ಯಾವುದು? ರೀಡ್ ಎ ಥಾನ್ ಅಂದ್ರೆ ನಮಗೆ ಇಷ್ಟ ಬಂದಿರತಕ್ಕಂತ ಪುಸ್ತಕವನ್ನ ತಗೊಂಡು ಅರ್ಧ ಗಂಟೆಗಳ ಕಾಲ ನಾವೆಲ್ಲ ಓದಿದ್ವಿ ಅಲ್ವಾ ನಮ್ಮ ಶಾಲೆಯಲ್ಲಿ? ಅದೇ ರೀತಿಯಾಗಿ ನೀವು ಸಹ ನಿಮ್ಗೆ ಇಷ್ಟ ಬಂದಿರತಕ್ಕಂತ ಪುಸ್ತಕಗಳನ್ನ ನಿಮ್ಮ ಮನೆಗಳಲ್ಲಾಗಿರ್ಬೋದು, ಗ್ರಂಥಾಲಯದಲ್ಲಾಗಿರ್ಬೋದು, ನಿಮ್ಗೆ ಎಲ್ಲಿ ಸಿಗುತ್ತೆ ಬಿಡುವಿನ ವೇಳೆಯಲ್ಲಿ ತಗೊಂಡು ಓದ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ಈ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ರೀಡ್ ಎ ಥಾನ್ ಚಟುವಟಿಕೆ ಏನಾಗಬೇಕು? ನಿಮ್ಮ ಜೀವನದ ಪೂರ್ತಿಯಾಗಿ ಸಾಗ್ಬೇಕು. ಜೀವನದ ಉದ್ದಕ್ಕೂ ಈ ಓದುವ ಹವ್ಯಾಸ, ಓದುವ ಅಭ್ಯಾಸವನ್ನ ನೀವೆಲ್ಲ ಬೆಳೆಸ್ಕೋಬೇಕು. ಬೆಳೆಸ್ಕೋತೀರಾ? ಇವತ್ತು ನಿಮ್ ನೆಚ್ಚಿನ ಪುಸ್ತಕಗಳನ್ನೆಲ್ಲ ಓದಿ ಸಂತೋಷ ಆಯ್ತಾ ನಿಮ್ಗೆಲ್ಲ? ಖುಷಿ ಪಟ್ಟಿದ್ದೀರಾ? ಹಾಗಾದ್ರೆ ಒಂದ್ಸಾರಿ ನಿಮ್ಮ ಎಲ್ಲ ಪುಸ್ತಕಗಳನ್ನ ಒಂದ್ಸಾರಿ ಮೇಲ್ಗಡೆ ಇಡೀರಿ. ನೀವು ಯಾವ್ಯಾವ ಪುಸ್ತಕ ಓದಿದ್ದೀರಿ ಅವನ್ನೆಲ್ಲ. Okay, very good. ಈಗ ಈ ಪುಸ್ತಕ ಓದಿ ಎಲ್ಲರಿಗೂ ಸಂತೋಷ ಆಗಿದೆಯಲ್ವಾ? ಈ ರೇಡ್ ಈ ರೀಡ್ ಎ ಥಾನ್ ಅಂತಕ್ಕಂಥ ಚಟುವಟಿಕೆ ಏನಿದೆ ಓದುವ ಅಭಿಯಾನದಲ್ಲಿ ಇವತ್ತಿನ ಚಟುವಟಿಕೆ ಆಗಿದೆ. ಇದನ್ನ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ನಾಳೆಯ ಚಟುವಟಿಕೆಗೆ ರೆಡಿ ಆಗೋಣ. ಮತ್ತೆ ಓದುವ ಅಭಿಯಾನದಲ್ಲಿ ಮುಂದಿನ ಚಟುವಟಿಕೆ ನಾಳೆ ಯಾವ ಚಟುವಟಿಕೆ ಅದಕ್ಕೆಲ್ಲ ರೆಡಿ ಆಗೋಣವಾ? ಓಕೆ, ಖುಷಿ ಆಗಿದೆ ಎಲ್ಲರಿಗೂ? ಓಕೆ, ಒಂದ್ಸಾರಿ ಒನ್ ಟೂ ತ್ರೀ ಕ್ಲಾಪ್ಸ್ ಅನ್ನ ಜೋರಾಗಿ ಹಾಕಿ. Ready, start. Thank you.